ವೀಕ್ಷಕರಿಗೆ ನಮಸ್ಕಾರ ಇದು ಇಂದು ಶುಕ್ರವಾರ ಹಾಡು ವೀಕ್ಷಕರೇ ಇದನ್ನು ಹೇಗೆ ಹಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ಇಂದು ಶುಕ್ರವಾರ ಶುಭವ ತರುವ ವಾರ ಇಂದು ಶುಕ್ರವಾರ ಶುಭವ ತರುವ ವಾರ ಸುಮಂಗಲಿಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ ಇಂದು ಶುಕ್ರವಾರ ಶುಭವ ತರುವವಾರ ಮುಂಜಾನೆಯ ಮಡಿಯುಟ್ಟು ಕುಂಕುಮ ವಾಹಣಿಗಿಟ್ಟು ಮುಂಜಾನೆಯ ಮಡಿಯುಟ್ಟು ಕುಂಕುಮ ವಾಹನಗಿಟ್ಟು ರಂಗೋಲಿಯ ಬಾಗಿಲಿಗೆಟ್ಟು ಹಣ್ಣು ಕಾಯಿ ನೀಡುವ ವಾರ ಇಂದು ಶುಕ್ರವಾರ ಶುಭವ ತರುವ ವಾರ ಮಲ್ಲಿಗೆ ಜಾಜಿ ಹೂಮಾಲೆ ಹಾಕಿ ಚಂದನವ ಹಚ್ಚಿ ಸಿಂಗಾರ ಮಾಡಿ ಕರ್ಪೂರದಾರತಿ ನಿನಗೆ ಬೆಳಗಿ ಭಕ್ತಿಯಿಂದಲೇ ಭಜಿಸುವ ವಾರ ಇಂದು ಶುಕ್ರವಾರ ಶುಭವ ತರುವ ವಾರ ಸುವಾಸಿನಿಯರಿಗೆ ಕುಂಕುಮ ಿ ಸಂಭ್ರಮದಿಂದ ಬಾಗಿನ ನೀಡಿ ಸುವ ಸಿನಿಯರಿಗೆ ಕುಂಕುಮ ಹಚ್ಚಿ ಸಂಭ್ರಮದಿಂದ ಬಾಗಿಣ ನೀಡಿ ಸರ್ವಮಂಗಲಯ ಕೀರ್ತಿಯ ಹಾಡಿ ಸಕಲ ಭಾಗ್ಯವ ಬೇಡುವವಾರ ಇಂದು ಶುಕ್ರವಾರ ಶುಭವ ತರುವ ಇಂದು ಶುಕ್ರವಾರ शुभवतरुववारा वा